ಸರ್ ನಮಸ್ತೆ ನಮಸ್ತೆ ಸರ್ ಸರ್ ಅದಾದ್ರೆ ಏನಿಲ್ಲ ನಮ್ಮ హైదరాబాద్ ನಮ್ಮ ಅಕ್ಬರ್ ಬಿಲ್ತಾ ಬರೋಂತಾರೆ ಗ್ಲೇಷನ್ ಸರ್ ಯಾವதோ ಒಂದು ದುಡ್ಡ್ ಕೊಡ್ಬೇಕಾಗಿತ್ತು ಅಂತ ಯಾರ್ಗೋ ಅಕ್ಬರ್ ಅಕ್ಬರ್ ಪಾಶಾ ಅಂತ ಏನು హైదరాబాద్ ಇಂದ ಕರ್ಕೊಂಡ್ ಬಂದಿರಂತೆ ಏನು ಹೌದು ಸರ್ ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್ ಇಲ್ಲಿ ಫೈರ್ ಆಗಿದೆ ಹ ಹ ಹೌದು ತಗೊಂಡಿರಲಿಲ್ಲ ಅವರು ಅವನು ಹೇಳ್ತರೋದು ತಗೊಂಡಿಲ್ಲ ಅವರು ಹ ಸರ್ ಆ ಒಂದ್ ಸಾರಿ ಶಾ ಮಾಡಿದ거든 ನಾನು ಬಹಳಬೇಕಾಗಿರೋರು ಸರಿ ಸರ್ ಸರಿ ಸರ್ ಏನ್ ಏನು ಸಾಧ್ಯತೆ ಈಗ ಅವ್ರಿಗೆ ನಾವ್ ಚಾನ್ಸ್ ಕೊಟ್ಟಿದ್ವಿ ಸರ್ ಸೆಟಲ್ ಮಾಡ್ಕೊಳ್ಳಿ ಕ್ಲಿಯರ್ ಮಾಡ್ಕೊಳ್ಳಿ ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಅಲ್ಲಿನೂ ಗೆ ಹೋಗಿ ಅಲ್ಲಿನೂ ಕೊಟ್ವಿ ಇಲ್ಲಿನೂ ಕರೆದು ಹೇಳಿದ್ವಿ ನೀವು ಇಲ್ಲಿ ಕುತ್ಕೊಂಡು ಸೆಟಲ್ ಮಾಡಿದ್ರೆ ನಾನ್ ಬಿ ರಿಪೋರ್ಟ್ ಹಾಕೊಳ್ತೀನಿ ಬಟ್ ಅವ್ರ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಗು ಅವ್ರು ಒಪ್ತಾ ಇಲ್ಲ ಇವರು ಒಪ್ತಾ ಇರ್ತಾರೆ ಚಾನ್ಸ್ ಕೊಟ್ಟು ಬಂದ ಅವ್ರಿಗೆ ಈಗ ಸೆಟಲ್ ಮಾಡೋದಿಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದೀವಿ ಸರ್ ಮಾಡ್ಕೊಳ್ಳಿ ಅವ್ರು ಕಳ್ಸಿರೋದು ನಿಜಾನೇ ತಗೊಂಡಿರೋದು ನಿಜ ಅದು ಡಿನೇ ಮಾಡೋದಕ್ಕೆ ಡಾಕ್ಯುಮೆಂಟ್ ತಗೊಂಡಿರೋದು ನಿಜ ಕೊಟ್ಟಿರೋದು ನಿಜ ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡು ಇಲ್ಲ ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್ ಸುಮಾರು ಅಲ್ಲೂ ಹೈದರಾಬಾದ್ ಸೈಬರ್ಬಾದಲ್ಲಿ ಅವಕಾಶ ಕೊಡಿ ಒಂದು ಬರ್ಲಿ ಸರ್ ನಾನು ಸೆಕ್ ಕ್ಲಿಯರ್ ಮಾಡ್ಕೊಡ್ತೀನಿ